ಯುದ್ಧಗಳ ಶಬ್ದ ಕೇಳಿಸದ, ರಾಜರ ಹೆಸರೇ ತಲುಪದ ಕಾಡಿನ ಅಂಚಿನಲ್ಲಿ ಒಬ್ಬ ಬೇಟೆಗಾರ ಬದುಕುತ್ತಿದ್ದ. ಅವನ ಹೆಸರು Dharmavyadha. ಅವನ ಕೈಯಲ್ಲಿ ಬಿಲ್ಲುವಿತ್ತು, ಆದರೆ ಹೃದಯದಲ್ಲಿ ಕ್ರೂರತೆ ಇರಲಿಲ್ಲ. ಅವನ ಬದುಕು ಕಠಿಣ, ಆದರೆ ಮನಸ್ಸು ಶುದ್ಧ. ಒಂದು ವರ್ಷ ಕಾಡು ಒಣಗಿತು, ನೀರು ಇಲ್ಲ, ಪ್ರಾಣಿಗಳ ಕಣ್ಣಲ್ಲಿ ಭಯ, ಮನುಷ್ಯರ ಮನಸ್ಸಿನಲ್ಲಿ ಹಸಿವು. ಆ ದಿನ ಧರ್ಮವ್ಯಾಧನ ಮುಂದೆ ಒಂದು ಜಿಂಕೆ ಬಂತು. ಕಣ್ಣುಗಳಲ್ಲಿ ಅಳುವಂತೆ ಭರವಸೆ. ಅವನು ಬಿಲ್ಲು ಎತ್ತಿದ, ಕ್ಷಣಕಾಲ ನಿಂತ, ಮತ್ತೆ ನಿಧಾನವಾಗಿ ಅದನ್ನು ಕೆಳಗಿಟ್ಟ. ಇಂದು ನಿನ್ನನ್ನು ಕೊಂದರೆ ನನ್ನ ಹೊಟ್ಟೆ ತುಂಬಬಹುದು, ಆದರೆ ನನ್ನ ಆತ್ಮ ಖಾಲಿಯಾಗುತ್ತದೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ಅವನು ಜಿಂಕೆಯನ್ನು ನೀರಿರುವ ಕಡೆಗೆ ಕರೆದುಕೊಂಡು ಹೋದ. ಅದೇ ರಾತ್ರಿ ಮಳೆ ಸುರಿಯಿತು, ಕಾಡು ಹಸಿರಾಯಿತು, ಪ್ರಾಣಿಗಳು ಬದುಕಿದವು. ಕೆಲ ದಿನಗಳ ನಂತರ ಒಬ್ಬ ಋಷಿಯವನ ಗುಡಿಸಲಿಗೆ ಬಂದ. ನೀನು ತಪ್ಪು ಮಾಡಿದ್ದೀಯಾ ಎಂದು ಕೇಳಿದ. ಇಲ್ಲ ಸ್ವಾಮಿ, ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಆ ಕ್ಷಣ ಋಷಿಗೆ ಅರ್ಥವಾಯಿತು, ಧರ್ಮ ಅರಣ್ಯದಲ್ಲಿ ಕೂತು ಜಪಿಸುವುದಲ್ಲ, ದೈನಂದಿನ ಬದುಕಿನಲ್ಲಿ ಮೌನವಾಗಿ ನಡೆಯುವುದೇ ಧರ್ಮ. ಮಹಾಭಾರತದಲ್ಲಿ ಹೆಸರು ಬರದಿದ್ದರೂ Dharmavyadha ಧರ್ಮವಾಗಿಯೇ ಬದುಕಿದ.